ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಒಂಥರ ಹೋಲ್ ಪ್ಯಾಕೇಜ್ ಕಾರ್ಯಕ್ರಮ ಇದ್ದಂತೆ. ಯಾಕಂದ್ರೆ Bigg boss ಮನೆಯಲ್ಲಿ ಗಲಾಟೆ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಕಣ್ಣೀರಿದೆ, ಆಕ್ರೋಶ ಇದೆ, ಹಸಿವಿನ ಹಾಹಾಕಾರ ಇದೆ, ಗೆದ್ದಾಗ ಸೆಲೆಬ್ರೇಷನ್ ಇದೆ, ಪ್ರೀತಿ ಪ್ರೇಮದ ಜೋಡಿ ಹಕ್ಕಿಗಳ ಕಥೆ ಇದೆ. ಅಷ್ಟೇ ಯಾಕೆ, ಗೆಳೆಯ ಗೆಳತಿಯ ಸ್ನೇಹ ಸಮ್ಮಿಲನ ಕೂಡ ಇದೆ. ಹೀಗಾಗಿಯೇ Bigg boss ಈ ಮಟ್ಟಕ್ಕೆ ಸಕ್ಸಸ್ ಆಗ್ತಿರೋದು. ಕನ್ನಡದ ಬಿಗ್ ಬಾಸ್ನ ಜನ ಅಷ್ಟ್ ಇಷ್ಟಪಟ್ಟು ನೋಡೋದು, ಇಡೀ ವಾರ ಆಟ ಆಡೋದಂತೆ, ವಾರದ ಕೊನೆಯಲ್ಲಿ ಜನ ಆಯ್ಕೆ ಮಾಡಿದವರನ್ನ ಹೊರ ಕಳಿಸೋದಂತೆ, ಇದು Bigg boss ಹೇಳ್ತಿರೋದು. ಆದ್ರೆ ನಿಜಕ್ಕೂ ಇದೇ ಆಗ್ತಿದೆಯಾ ಅನ್ನೋ ಡೌಟ್ ಕಾಡ್ತಾ ಇದೆ. ಯಾಕಂದ್ರೆ ಜನ ಆಯ್ಕೆ ಮಾಡಿದವರನ್ನೇ ನಿಜವಾಗ್ಲೂ ಹೊರ ಕಳಿಸ್ತಿದಾರ? Bigg boss ಟೀಮ್ ನಿಜಕ್ಕೂ ವೋಟ್ಗೆ ಮನ್ನಣೆ ಕೊಡ್ತಾ ಇದೆಯಾ ಅನ್ನೋ ಡೌಟ್ ಕಾಡೋದಕ್ಕೆ ಶುರುವಾಗಿದೆ. ಇಡೀ ಮನೆಯವರ ಷಡ್ಯಂತ್ರಕ್ಕೆ ಅನಾಥೆ ishwarya ಬಲಿಯಾಗಿದ್ದಾರೆ. Bigg boss ಮನೆಯವರ ಕುತಂತ್ರ ಅರಿಯೋದ್ರೊಳಗೆ ಪಾಪದ ಹೆಣ್ಣುಮಗಳು ಹೊರ ಹೋಗಿಯಾಗಿದೆ. ಐಶ್ವರ್ಯಾಗೆ ಮಾಡಿದ ಅನ್ಯಾಯ ಕುತಂತ್ರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ವಾರದ ಕೊನೆಯಲ್ಲೂ Bigg boss ಮನೆಯಿಂದ ಯಾರಾದ್ರೂ ಒಬ್ರು ಹೋಗ್ಲೇಬೇಕು. ಜನರ ವೋಟಿಂಗ್ ಮೇಲೆ ನಾವು ಹೊರಗೆ ಕಳಿಸ್ತೀವಿ ಅಂತ ಸುದೀಪ್ ಪದೇ ಪದೇ ಹೇಳ್ತಾರೆ. ಆದ್ರೆ ಯಾರಿಗೆ ಎಷ್ಟು ವೋಟ್ ಬಂದ್ವು ಅನ್ನೋದನ್ನ ಹೇಳಲ್ಲ, ಯಾರಿಗೆ ಜನ ಎಷ್ಟು ವೋಟ್ ಹಾಕಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಬಿಗ್ ಬಾಸ್ನ ಇತಿಹಾಸದಲ್ಲಿ ಈವರೆಗೂ ಕೂಡ ಒಂದೇ ಒಂದು ದಿನ ಜನರ ವೋಟಿಂಗ್ ಬಗ್ಗೆ Bigg boss ಟೀಮ್ ಸಾಕ್ಷಿ ಕೊಟ್ಟಿಲ್ಲ. ಇವರು ಹೇಳಿದ್ದೇ ಫೈನಲ್, ಅವರಿಗೆ ಇಷ್ಟು ವೋಟು ಬಂದಿದೆ, ಇವರಿಗೆ ಇಷ್ಟು ವೋಟು ಬಂದಿದೆ ಅಂತ ಬಾಯಲ್ಲಿ ಹೇಳಿದ್ರೆ ಅದನ್ನ ನಂಬ್ಕೊಂಡು ಹೋಗಬೇಕು. ಒಂದೇ ಒಂದು ದಿನವೂ ಕಂಪ್ಲೀಟ್ ಆಗಿ ವೋಟ್ ಡೀಟೇಲ್ಸ್ ದಾಖಲೆ ಕೊಟ್ಟಿದ್ದೇ ಇಲ್ಲ. ಹೀಗಾಗಿ ಇದೊಂದು ಮೋಸದ ಜಾಲ ಅಂತಾನೆ ತುಂಬಾ ಜನ ವಾದಿಸ್ತಾರೆ. ಯಾಕಂದ್ರೆ Bigg boss ಅನ್ನೋದು ಪಕ್ಕಾ ಟಿ ಆರ್ ಪಿ ಆಟ. ಜನ ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರನ್ನ ಹೊರಗೆ ಕಳ್ಸೋದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಇಲ್ಲಿ ಮ್ಯಾಟರ್ ಆಗಲ್ಲ. ಯಾರ ಮನೆಯಲ್ಲಿದ್ರೆ ಟಿ ಆರ್ ಪಿಗೆ ವರ್ಕೌಟ್ ಆಗುತ್ತೆ, ಯಾರಿದ್ರೆ ಮನೆಯಲ್ಲಿ ಬೆಂಕಿ ಬೀಳುತ್ತೆ, ಜಗಳ ಜಾಸ್ತಿ ಆಗುತ್ತೆ, ಯಾರು ಜಾಸ್ತಿ ಕಿರಿಕ್ ಮಾಡ್ತಾರೆ, ಇದನ್ನೆಲ್ಲ ಅಳೆದು ತೂಗಿ ಉಳಿಸ್ಕೊಳ್ಳೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಚೈತ್ರಾ ಕುಂದಾಪುರ. ಅವರು ಅದೇನ್ ಟಾಸ್ಕ್ ಆಡ್ತಿದಾರೋ, ಅದೇನ್ ಎಂಟರ್ಟೈನ್ಮೆಂಟ್ ಕೊಡ್ತಿದಾರೋ, ಅದೇನ್ ಸ್ಟ್ರಾಂಗ್ ಕಂಟೆಸ್ಟೆಂಟೋ ದೇವ್ರೇ ಬಲ್ಲ. ಯಾಕಂದ್ರೆ ಇವರು ಮಾತನಾಡೋದಕ್ಕೆ ಶುರು ಮಾಡಿದ್ರೇನೆ ಇರಿಟೇಟ್ ಆಗುತ್ತೆ, ಟಿವಿ ಸೌಂಡ್ ಕಡಿಮೆ ಮಾಡಬೇಕು ಅನ್ಸುತ್ತೆ. ತಪ್ಪು ಮಾಡಿದ್ದೇನೆ ಅನ್ನೋದು ಗೊತ್ತಿದ್ರೂ ಸಹ ಅದನ್ನ ಸಮರ್ಥಿಸಿಕೊಳ್ಳಬಲ್ಲ ಏಕೈಕ ಸ್ಪರ್ಧಿ ಇವರು. ಆತ್ಮೀಯರೇ, ಕಳೆದ ವಾರ ಇಡೀ ಮನೆಯವರು ಐಶ್ವರ್ಯಾರನ್ನ ಟಾರ್ಗೆಟ್ ಮಾಡಿದ್ರು. ಅದರಲ್ಲೂ ಎರಡು ತಂಡ ಆಗಿದ್ರಿಂದ ಎದುರಾಳಿ ತಂಡದವರು ಐಶ್ವರ್ಯಾರನ್ನ ಕಂಡ್ರೆ ಉರಿದುರಿದು ಬೀಳ್ತಾ ಇದ್ರು. ನಿಜ ಹೇಳಬೇಕು ಅಂದ್ರೆ Bigg boss ರೆಸ್ಟೋರೆಂಟ್ ಟಾಸ್ಕ್ನ ishwarya ಅದ್ಭುತವಾಗಿ ನಿರ್ವಹಿಸಿದ್ರು. ಶೆಫ್ ಆಗಿ ಎಲ್ಲರ ಮನಸ್ಸು ಗೆಲ್ಲೋ ಕೆಲಸ ಮಾಡಿದ್ರು. ಕಸ್ಟಮರ್ಸ್ಗೆ ಅಂತ ಬರೋ ಐಟಮ್ನಲ್ಲಿ ಒಂದೇ ಒಂಚೂರು ಮೋಸ ಮಾಡ್ಲಿಲ್ಲ, ಅದು ತಿನ್ಲಿಲ್ಲ, ಬೇಕಂತ ಕೆಟ್ಟದಾಗಿ ಆಟ ಆಡ್ಲಿಲ್ಲ. ನಿಜವಾಗ್ಲೂ ತಾನೊಬ್ಬ ಶೆಫ್ ಆದ್ರೆ ಹೇಗಿರ್ತಾರೋ ಹಾಗೆ ಇದ್ರು.
ಆದ್ರೆ ಇಡೀ ಮನೆಯವರು ಐಶ್ವರ್ಯಾಗೆ ಮೋಸ ಮಾಡಿದ್ರು. ಮೋಕ್ಷಿತಾ ಬಿಟ್ರೆ ಒಬ್ರೇ ಒಬ್ರು ಕೂಡ ಐಶ್ವರ್ಯಾಗೆ ಒಂದು ಸ್ಟಾರ್ ಕೊಡ್ಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಭವ್ಯಾರಷ್ಟು ಕೆಟ್ಟದಾಗಿ ಟಾಸ್ಕ್ ಆಡಿದ್ದು ಯಾರೂ ಇಲ್ಲ. ಕಸ್ಟಮರ್ಸ್ಗೆ ಅಂತ ಬರೋ ಐಟಮ್ನಲ್ಲಿ ಯಾವೊಂದು ಐಟಮ್ ಅನ್ನ ರುಚಿ ನೋಡದೆ ಬಿಟ್ಟಿಲ್ಲ. ಕಿಚನ್ ಬಿಟ್ಟು ಹೊರಗೆ ಕಾಲಿಡ್ಲಿಲ್ಲ. ಕಣ್ಣೀರ್ ಹಾಕಿ ಎಲ್ಲರನ್ನ ಮರಳು ಮಾಡೋ ನಾಟಕ ಶುರು ಮಾಡಿದ್ದಾರೆ. ಭವ್ಯ ನಿಜಕ್ಕೂ ನೋಡೋರ ಕಣ್ಣಲ್ಲಿ ವಿಲನ್ ರೀತಿ ಕಾಣ್ತಿದ್ದಾರೆ. ತಮ್ಮ ಕ್ಯಾರೆಕ್ಟರ್ನ ತಾವೇ ಹಾಳು ಮಾಡ್ಕೊಳ್ತಿದ್ದಾರೆ. ishwarya ಸಹ ಭವ್ಯ ಗೌಡಗೆ ಒಂದು ಸ್ಟಾರ್ ಕೊಟ್ಟಿದ್ರು. ಆದ್ರೆ ಭವ್ಯ ಮಾತ್ರ ಐಶ್ವರ್ಯಾಗೆ ಒಂದೇ ಒಂದು ಸ್ಟಾರ್ ಕೊಡ್ಲಿಲ್ಲ. ಅದರ ಜೊತೆಗೆ ishwarya ಪರ್ಫಾರ್ಮೆನ್ಸ್ ವರ್ಸ್ಟ್ ಅನ್ನೋ ಬಿರುದು ಕೊಟ್ಟು ಹೋದ್ರು. ಆತ್ಮೀಯರೇ, ಇವತ್ತು ishwarya ಔಟ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ನೇರ ಕಾರಣ ಭವ್ಯ. ಭವ್ಯ ಅವರೇ ಐಶ್ವರ್ಯಾರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡಿದ್ದು. ಭವ್ಯ ಮೇಲೆ ಐಶ್ವರ್ಯಾಗೆ ಅದೆಂತ ಜಿದ್ದಿದೆಯೋ ದೇವ್ರೇ ಬಲ್ಲ. ಎರಡು ವಾರದ ಹಿಂದೆ ಡೈರೆಕ್ಟ್ ನಾಮಿನೇಷನ್ ಬಗ್ಗೆ ishwarya ಮಾತನಾಡಿದ್ದಾರೆ ಅನ್ನೋ ವಿಡಿಯೋ ಬಂದ ಮೇಲೆ ಐಶ್ವರ್ಯಾರನ್ನೇ ಫುಲ್ ಟಾರ್ಗೆಟ್ ಮಾಡಿದ್ರು. ಮಾತು ಮಾತಿಗೂ ನಿನ್ನ ಹಾಗೆ ಡೈರೆಕ್ಟ್ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡೋಳು ನಾನಲ್ಲ ಅನ್ನೋ ಕೊಂಕು ಮಾತು ಆಡಿದ್ರು. ಆದ್ರೆ ವಾರದ ಕೊನೆಯಲ್ಲಿ ಇದೆಲ್ಲ ಚೈತ್ರ ಕುತಂತ್ರ ಅನ್ನೋದು ಬಯಲಾಗಿತ್ತು. ಐಶ್ವರ್ಯಾದು ತಪ್ಪಿಲ್ಲ, ಚೈತ್ರಾನೇ ಹೇಳಿದ್ದು ಅಂತ ಮೋಕ್ಷಿತಾ ಕೂಡ ಸಾಕ್ಷಿ ಹೇಳಿದ್ರು. ಹೀಗಾಗಿ ಯಾರ ಕೈವಾಡ ಅನ್ನೋದು ಕಿಚ್ಚನ ಮುಂದೆ ಕ್ಲಿಯರ್ ಆಗಿ ಬಯಲಾಗಿತ್ತು. ಆದ್ರೆ ಇಷ್ಟಾದ್ರೂ ಕೂಡ ಭವ್ಯಾಗೆ ishwarya ಮೇಲಿದ್ದ ಜಿದ್ದು ಕಡಿಮೆ ಆಗ್ಲೇ ಇಲ್ಲ. ಡೈರೆಕ್ಟ್ ನಾಮಿನೇಷನ್ಗೆ ಹೇಳ್ಕೊಟ್ಟಿದ್ದ ಚೈತ್ರಾರನ್ನೇ ಹೋಗಿ ಮಾತನಾಡ್ಸಿದ್ರು. ಚೈತ್ರ ಅಳ್ತಿದ್ದಾಗ ಸಮಾಧಾನ ಮಾಡಿದ್ರು ಭವ್ಯ. ಆದ್ರೆ ishwarya ಮೇಲೆ ಒಳ್ಳೆ ಮನಸ್ಸಾಗಲೇ ಇಲ್ಲ. ಒಲ್ಲದ ಮನಸ್ಸಿನವರಿಗೆ ಮೊಸರಲ್ಲೂ ಕಲ್ಲು ಅನ್ನೋ ಹಾಗೆ ishwarya ಮೇಲೆ ಒಂದಲ್ಲ ಒಂದು ಕ್ಯಾಥೆ ತೆಗೆದು ಕೊನೆಗೆ ತಾವು ಅಂದ್ಕೊಂಡಿದ್ದನ್ನ ಸಾಧಿಸಿಬಿಟ್ರು. ಆತ್ಮೀಯರೇ, ಇವತ್ತು ishwarya ಎಲಿಮಿನೇಟ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಹೊರಗಿನವರು ವೋಟ್ ಮಾಡ್ಲಿಲ್ಲ ಅಂತಲ್ಲ, ಒಳಗಿರೋರು ಕುತಂತ್ರ ಮಾಡಿದ್ರು ಅಂತ. ಹಾಗ ನೋಡಿದ್ರೆ ishwarya ಮುಂದೆ ಮೋಕ್ಷಿತಾ ಹಾಗೂ ಚೈತ್ರ ಏನೂ ಅಲ್ಲ. ಇವರಿಬ್ರಿಗೆ ಇನ್ನು ಕ್ಯಾಪ್ಟನ್ ಆಗೋದಕ್ಕೂ ಆಗ್ತಾ ಇಲ್ಲ. ಕ್ಯಾಪ್ಟನ್ ಆಗೋದಿರಲಿ, ಕೊನೆ ಹಂತಕ್ಕೂ ಹೋಗ್ಲಿಲ್ಲ. ಇವರಿಬ್ಬರನ್ನ ಅದ್ಯಾವ ಬೇಸಿಸ್ ಮೇಲೆ ಇಟ್ಕೊಂಡಿದಾರೋ ದೇವರೇ ಬಲ್ಲ. ನಿಜಕ್ಕೂ ಇವರಿಬ್ಬರಿಗಿಂತ ishwarya ಟೂ ಬೆಟರ್. ishwarya, ಮೋಕ್ಷಿತಾ ಹಾಗೂ ಚೈತ್ರಾರಲ್ಲಿ ಯಾರು ಮೊದಲು ಹೋಗಬೇಕು ಅಂದ್ರೆ ನೂರರಲ್ಲಿ ತೊಂಬತ್ತು ಜನ ಚೈತ್ರ ಹೆಸರು ಹೇಳ್ತಾರೆ, ಬಳಿಕ ಮೋಕ್ಷಿತಾ ಅಂತಾರೆ, ಆಮೇಲೆಯೇ ishwarya ಹೆಸರು ಬರೋದು. ಆತ್ಮೀಯರೇ, ನಿಮಗೇನ್ ಅನ್ಸುತ್ತೆ? ಐಶ್ವರ್ಯಾಗೆ ಅನ್ಯಾಯ ಮಾಡಿದ್ರು ಅನ್ನಿಸ್ತಿಲ್ವಾ? ನಿಜಕ್ಕೂ ಮನೆಯವರ ಕುತಂತ್ರಕ್ಕೆ ಒಬ್ಬ ಅನಾಥೆಗೆ ಅನ್ಯಾಯ ಆಯ್ತು ಅನ್ನಿಸ್ತಿಲ್ವಾ? ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.